ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವ.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಇನ್ನೂ ಆಗಿಲ್ಲ, ಹನ್ನೊಂದುವರೆ ಆಗೈತಿ ಫ್ರೆಂಡ್ಸ್ ಟೈಮ್. ಇವಾಗ ವ್ಲಾಗು ಸ್ಟಾರ್ಟ್ ಮಾಡೀನಿ ಮತ್ತು ಕಂಟಿನ್ಯೂ ಆಗಿ. ನಿನ್ನೆ ಬೆಳಗಿಂದ ಎಲ್ಲ ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ. ಇವಾಗ ಏನು ನಡೀತೈತಿ ಅದೆಲ್ಲ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಈ ವಿಡಿಯೋದಲ್ಲಿ. ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ನಾಷ್ಟ ಮಾಡಿ ಸ್ನಾನ ಗೀನ ಆಗಿ ನಾಷ್ಟ ಮಾಡಿ ಇಲ್ಲಿ ಕುಂತಾಳ. ನಾನು ದೇವರಿಗೆ ದೀಪ ಹಚ್ಚಿದೆ, ಸ್ನಾನ ಮಾಡ್ಕೊಂಬಂದು ಹೂವಿಲ್ಲ ಹಂಗೆ ದೀಪ ಹಚ್ಚಿದೆ. ಇನ್ನೇನು ಊರಿಗೆ ಹೋಗ್ತೀವಲ್ಲ, ಅದಕ್ಕೆ ಬಂದಮೇಲೆ ಎಲ್ಲ ನೀಟಾಗಿ ಮಾಡ್ಕೊಂಡ್ರಾತಂತಂದು ಬಿಟ್ಟೀನಿ. ಈಗ ಫಸ್ಟು ನಾಷ್ಟ ಮಾ ಬಿಸಿ ಮಾಡಿ ಆಗೆಲ್ಲ ಒಂದು ಸ್ವಲ್ಪ ತಿನ್ನಿಸಿದೆ ಆಕಿಗೆ. ಇನ್ನು ನಾನು ತಿಂದಿಲ್ಲ, ತಿನ್ಬೇಕೀಗ. ಫಸ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿಬಿಡ್ತೀನಿ. ಅಷ್ಟು ಬಟ್ಟೆ ಹಾಕಿ ತಿನ್ಕೊಂತ ಕುಂತ್ರೆ ಆರಾಮಾಗಿ ಅದ್ರ ಪಾಡಿಗೆ ಅದು ವಾಷಿಂಗ್ ಮಿಷಿನ್ಯಾಗ ಬಟ್ಟೆ ವಾಶ್ ಆಗ್ತಾವೆ. ಇತ್ಲಾಗ ನಂದು ನಾಷ್ಟಾನೂ ಆಕೈತಿ. ಮತ್ತು ಇನ್ನು ನಾ ತಿನ್ಕೊಂತ ಕುಂತ್ರೆ ಲೇಟ್ ಆಕೈತಿ, ಅದು ಮುಗಿತೈತಿ, ನನ್ನ ನಾಷ್ಟಾನೂ ಆಗುತ್ತೆ. ಆಕಿಗೆ ನಿಧಾನವಾಗಿ ತಿನ್ನಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ತಿಂದ್ಲಾಗಿಲ್ಲಗ. ಈಗ ಅದಕ್ಕೆ ನನ್ನ ಜೊತೆಗೆ ಒಂದು ಸ್ವಲ್ಪ ತಿಂದು ಮನ್ಗಿಸ್ಬೇಕು ಆಕಿನ, ಯಾಕಂದ್ರೆ ಆರಕ್ಕೆ ಎದ್ದಾಳ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ನಿ ಅಂದ್ರೆ ಇವತ್ತು ನಾಳೆಗೆ ಊರಿಗೆ ತೊಗೊಂಡು ಹೋಗೋವು ಇರ್ತಾವಲ್ಲ, ಅವನು ತೊಗೊಂಡು ಹೋಗ್ಬೋದು. ಬರ್ರಿ, ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿರಿ, ಈಗ ನೋಡಿರಿ ಇಷ್ಟು ತಗೊಂಡು ಅರ್ವಿ ಮಾಡಿ ಚಿಟ್ಟಿನಿ. ಈಗ ಮತ್ತೆ ಅಲ್ಲಿ ಒಂದು ಪುಟ್ಟಿ ತುಂಬ್ಯಾವು, ಮ್ಯಾಗಿನ ಒಂದು ಚೂರು ನಮ್ಮದು ತೊಗೊಂಬಂದೆ ಹೋಗಿ, ಯಾಕಂದ್ರೆ ತಣ್ಣನ ಗಾಳಿ ಬಿಡುತ್ತಲ್ಲ, ತಂಪಾಗ್ಬಿಡ್ತಾವೆ. ಅದಕ್ಕೆ ಈಗ ತೊಗೊಂಬಂದ್ರಾಯ್ತು ಅಂಥೇಳಿ ಕ್ಲಿಪ್ಪು ಇಲ್ಲೇ ಹಾಂ ಟೇ ಚೇರ್ ಅವು ಇಷ್ಟೆಲ್ಲ ತೊಗೊಂಬಂದೆ. ಮತ್ತು ಇದು ಒಂದು ಹಾಕಿದ್ದೆ ಹೊಚ್ಕೊಳೋದು, ಅದನ್ನ ಮ್ಯಾಗ ಹಾಕಿ ಬರಕ್ಕೆ ಹೊಂಟಾರ ಅವರು. ಕತ್ಲಾತಂದ್ರೆ ಮತ್ತೆ ಒಂದು ಐದು ಗಂಟೆಕನ ತಣ್ಣನ ಗಾಳಿ ಬಿಟ್ಬಿಡ್ತೈತಿ, ಬಟ್ಟೆ ಎಲ್ಲ ಇದಾಗ್ಬಿಡ್ತಾವೆ, ತಣ್ಣಗಾಗ್ಬಿಡ್ತಾವೆ. ಹಾಗಾಗಿ ನೋಡಿರಿ, ನಮ್ಮ ನಮಿತಾ ರೆಡಿ ಆಗ್ಯಾಳ.
ನೋಡ್ರಿ ಫ್ರೆಂಡ್ಸ್, ಹಿಂಗಾಗೈತಿ.
ಹಾಂ, ಇದು ಸೀರೆ ನಂದ. ಹಾಂ, ಘನ ರಫ್ ಇತ್ತಿದು ಸೀರೆ, ಉಟ್ಕೊಳಕ್ಕೆ ಅಯ್ಯೋ ಉಟ್ಕೊಳಕ್ಕೆ ಬರಲ್ಲ ಫ್ರೆಂಡ್ಸು. ಹಾಗಾಗಿ ಲಂಗ ಬ್ಲೌಸ್ ಹೊಲ್ಸಿದ್ರಾತು ನಮಿತಾಗ ಅಂಥೇಳಿ ಒಂದು ಲಂಗ ಬ್ಲೌಸು ಹೊಲ್ಸಕ್ಕೆ ಕೊಟ್ಟಿದ್ದೆ. ಹಿಂಗೆ ಹೊಲ್ದಾರ ನೋಡ್ರಿ, ಈ ಥರ ಹೊಲ್ದಾರ ಸಿಂಪಲ್ಲಾಗಿ. ಆಮೇಲೆ ಐರನ್ ಮಾಡಿಕೊಟ್ಟಿಲ್ಲ, ಟೈಮ್ ಇಲ್ಲ ನನಗೀಗ, ನೀವೇ ಮಾಡ್ಕೊರಿ, ಇಲ್ಲಾಂದ್ರೆ ನಾಳೆ ಇಸ್ಕೊಂಡೋಗ್ರಿ ಅಂತಾರೆ. ನಾಳೆ ನಾವು ಬೆಳಿಗ್ಗೆನ ಆರಕ್ಕೆ ಹೋಕ್ಕೀವಿ, ಅವ್ರು ಬರೋದು ಹತ್ತು ಗಂಟೆಗೆ. ಅದಕ್ಕೆ ತೊಗೊಂಡು ಹೋಗ್ಕಿರನ ನೋಡಿರಿ, ಐರನ್ ಮಾಡಿಲ್ಲ ಅಂದರು. ಅದಕ್ಕೆ ನಾನು ನಮ್ಮ ಮನೆಯವ್ರು ಮಾಡ್ತಾರೆ ಐರನ್ ಅಂಥೇಳಿ ಇಸ್ಕೊಂಬಂದೆ. ಹಿಂಗಾಗೈತೆ ನೋಡಿರಿ. ಇದು ಬ್ಲೌಸ್, ಇದು ಸೆರಗು ಸೆರಗು ಪಾಟು ಬ್ಲೌಸ್ ಮಾಡ್ಯಾರ. ನಾನು ಗೊಂಡೆ ಇದಕ್ಕೇನೋ ಅಂತಾರಲ್ಲ, ಯವ್ವ ಏನೋ ಅಂತಾರೆ ಇದಕ್ಕೆ, ಕುಚ್ಚು ಕುಚ್ಚು ಹಾಕಿಸಿದ್ದೆ.
ಕುಚ್ಚು.
ಚೆನ್ನಾಗದವ ಸೀರೆ ಅಂಥೇಳಿ. ಬಟ್ ಗನಾ ರಫು, ಫುಲ್ ಜರಿ ಐತಿ ಇದು, ಗನಾ ರಫ್ ಐತಿ. ಅದಕ್ಕೆ ಅವಾಗೆಲ್ಲ ಟಿ ವಿ ಒಳಗೆ ಬರ್ತಿತ್ತು ನೋಡಿರಿ, ಮೀಡಿಯಮ್ ಆಗಿ ಇಟ್ಟಾರ. ಇದನ್ನ ನೀಟಾಗಿ ಹಿಂಗೆ ಐರನ್ ಮಾಡಿದ್ರೆ ಚಂದ ಆಕೈತಿ. ಅವ್ರು ಐರನ್ ಮಾಡಿಕೊಟ್ಟಿದ್ರು ಇನ್ನೂ ಚಂದ ಆಕಿತ್ತು. ಏನು ಮಾಡ್ತೀರಿ, ಅವ್ರಿಗೆ ಮದ್ವೆದು ಅರಿಬೆದವು ಅಂದರು. ನವ್ಯಾಗನು ಒಂದು ಹೊಲ್ದು ಕೊಡ್ರಿ, ಅದ್ರಾಗ ಫ್ರಾಕ್ ಥರ ಅಂದ್ರೆ ಹೊಲಿತೀನಿ ಅಂದು ಅಳ್ತಿನೂ ತೊಗೊಂಡ್ರು. ಲಾಸ್ಟಿಗೆ ಸಾಲಲ್ಲ ಅರಿಬಿ ಅಂಥೇಳಿ ಮಿಕ್ಕಿದ್ದ ಅರ್ಬಿ ವಾಪಸ್ ಕೊಟ್ರು. ಹಿಂಗಾಗೈತಿ. ಐರನ್ ಮಾಡಿದ್ರೆ ನೀಟಾಗಿ ಕುಂದಿರ್ತೈತಿ ಚಂದಾಗ. ಲೂಸ್ ಅನ್ಸುತ್ತ ನಿನಗೆ?
ಇಲ್ಲಿ ಟೈಟ್ ಆಗತ್ತಿಲ್ಲ ಭಾಳ.
ಅಲ್ಲಿ ಟೈಟ್ ಆಗೈತೆನಾ?
ಹ್ಞೂ
ಹ್ಞೂ, ಇಲ್ಲೇ ಫ್ರೀ ಆಗೈತಿ ಮುಂದೆ.
ಹ್ಞೂ ಇಲ್ಲೆಲ್ಲ ಫ್ರೀ ಆಗೈತಿ.
ಹಾಂ, ಹಾಗೆ ಅಳತಿ ತೊಗೊಂಡನೆ ಹಿಂಗೆ ಹೊಲ್ದಾರ.
ಇಲ್ಲ,
ಇದನ್ನ ಮಾತ್ರ ಚೆನ್ನಾಗಿಟ್ರ ನೆಕ್ ಮುಂದ್ಗಡೆ.
ವಿ ನೆಕ್.
ಹಾಂ, ವಿ ನೆಕ್ಕಲ್ಲ, ಡಿಸೈನ್ ಐತಿ, ಲೋಟಸ್ ನೆಕ್ ಥರ ಐತಿ ಅದು. ಬಾಯಿಲಿ ಮುಂದ್ಕತೆ. ಹೌದಾ, ಚೆನ್ನಾಗೈತಿ ನೆಕ್. ಹಿಂದೊಳ್ಳೆ ಹಿಂದನ ರೌಂಡ್ ನೆಕ್ ಇಟ್ರ ನೋಡ್ರಿ, ಎಷ್ಟು ಚಂದ ಡೀಪಾಗಿಟ್ರೆ. ಸ್ಲಿಪ್ಪು ಹಾಕಿದ್ರೆ ಸ್ಲಿಪ್ ಕಾಣ್ತೈತಿ ಒಳಗಿಂದ, ಪೆಟಿಕೋಟ್ ಅಂತಾರಲ್ಲ ಆ ಥರದ್ದು. ನೋಡೋಣ, ಇದೊಂದು ಸಲ ಹೊಲ್ಸೀನಿ. ಹಿಂಗಾಗೈತಿ ನೋಡ್ರಿ, ಚಂದಾಗೈತಿ, ಮಸ್ತಾಗೈತಿ. ಈಕೀಗ ಆರೆಂಜ್ ಕಲರ್ದಾಗಿದ್ರೆ ಇನ್ನೂ ಚಂದ ಆಕಿತ್ತು. ಇದು ಫುಲ್ಲು ಗೋಲ್ಡ್ ಕಲರ್ ಐತಿ, ಕತ್ಲು ಬೇರೆ ಆಗೈತಿ, ಹಾಗಾಗಿ ನೀಟಾಗಿ ಬರ್ತಾಯಿಲ್ಲ. ಹಿಂದಕ್ಕೆ ಸರಿ. ಇವಾಗ ತಲೆ ಸ್ನಾನ ಮಾಡ್ಕೊಂಡ್ಲು, ಮತ್ತು ನಾಳೆ ತಲೆ ಸ್ನಾನ ಮಾಡೋಕ್ಕಾಗಲ್ಲ ಅಂಥೇಳಿ ಇವತ್ತು ಮಾಡ್ಕೊಂಡ್ಲು. ನವ್ಯಾಗನೂ ಇವತ್ತು ತಲೆ ಸ್ನಾನ ಮಾಡ್ಸೀನಿ. ಇವರಿಬ್ಬರದು ತಲೆ ಸ್ನಾನ ಆಯಿತು, ನಾನು ತಲೆ ಸ್ನಾನ ಮಾಡಿದೆ ಇವತ್ತು.
ನಮ್ಮ ಅಪ್ಪನ ಒಬ್ರದು
ಹ್ಞೂ ಆಯ್ತು. ನಿಮ್ಮ ಅಪ್ಪ ಏನು ದ ದಿನ ಮಾಡ್ತಾರೆ ಅವ್ರು ತಲೆ ಸ್ನಾನ, ದಿನ ನೀರು ಹಾಕ್ಕೊಂತಾರೆ ತಲೆ.
ಒಂದು ನಿಮಿಷದಾಗ ಮಾಡ್ಬಿಡ್ತಾರ. ಹ್ಞೂ
ಆಯ್ತು, ಅವಿಷ್ಟು ಬಟ್ಟೆ ಮಡಿಚಿಟ್ಕೊತೀನಿ, ಇವಿಷ್ಟು ಮಡಿಚಿಟ್ಟಿನಿ. ಈಗ ನಮ್ಮ ಮನೆಯವರು ಸಮೋಸ ತಂದಾರ, ತಿನ್ಬೇಕೀಗ ಸಮೋಸ. ಬೆಳಿಗ್ಗೆ ಹೋಗಂದ ನೆನಪು ಮಾಡಿ ತಕ್ಕೋಬೇಕು ನೋಡು ಅದನ್ನು.
ಹ್ಞೂ ಹ್ಞೂ
ಹಾಂ ಹ್ಞೂ ಸ್ವಲ್ಪ ಮುಂದೆ ಲೂಸ್ ಲೂಸ್ ಆಗೈತಿ, ಮ್ಯಾಗ ಟೈಟ್ ಮಾಡ್ಯಾರ, ಕರೆಕ್ಟಾಗಿ ಕುಂತಿಲ್ಲ, ಹೌದಿಲ್ಲ? ಹ್ಞೂ ಹ್ಞೂ ಹಂಗಿರ್ಬೇಕು ಹಂಗಿರ್ಬೇಕು. ವಾ ಹೌದವ್ವ. ಹ್ಞೂ ಹ್ಞೂ ಹಂಗಿರ್ಬೇಕು ಕರೆಕ್ಟಾಗಿ. ಅಲ್ಲಿ ಲೂಸ್ ಆಗೈತಿ,
ಇದು ಇಲ್ಲಿ ಓಪನ್ ಕೊಟ್ಟಾರಲ್ಲ,
ಓಪನ್ ಕಟ್ಟಿದ್ಕೆ ಹಂಗೆ ನಿಗರ್ ಕಣ್ಣು ನಿಂತೈತೆ. ಅದು ರಫ್ ಐತೆ ಅದು ಮುಂಚೆ ಸೀರೆ. ಕಳೆದಿಡು ಹೋಗು, ಐರನ್ ಮಾಡ್ತೈತಿ.
ಏನಾತು? ಆಕೆಗೆ ಹೊಸ ಅಂಗಿ ಕೊಟ್ಟೈತೇನು?
ಹ್ಞೂ
ನಿನಗಿಲ್ಲನ?
ಏನವ ನಿನಗಿಲ್ಲ.
ಆತು, ತಂಬರ್ಲೆ ಹೋಗಿ ನಿನಗೂ ಒಂದು.
ಲಘುನ
ಹಾಂ
ಲಘುನ ತಿಂದು ಹೋಗ್ರಿ.
ಹಾಂ, ಹೊಸ ಅಂಗಿ ತಂಬರ್ಲೆ ನಿನಗೂ?
ಬೇಕಾ?
ಆಕಿಗಿಂತ ಮಸ್ತ್ ಕಾಣಿಸಂತಿ,
ಹ್ಞೂ
ಬೇಕಾ?
ಆಕಿಗಿಂತ ಮಸ್ತ್.
ಹ್ಞೂ
ಹ್ಞೂ ಹ್ಞೂ
ತಗೋ.
ಹ್ಞೂ ಅಯ್ಯ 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 ಅಯ್ಯ, ನನಗೆ ಹೇಳಕ್ಕೆ ಬಂದಾಳ ಈಗ. ಓನಪ್ಪ ತಂಗಿ ಡ್ರೆಸ್ ಹಾಕ್ಕೊಂಡಾಳ ಹೊಸದು.
ಹ್ಞೂ ಹ್ಞೂ ನಾಳೆ ಬೆಳಿಗ್ಗೆ.
ಹೌದು. ಹ್ಞೂ ನಿಂಗೂ ಬೇಕಾ? ನಿಂಗೂ ಬೇಕಾ? ಹ್ಞೂ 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 ಅಯ್ಯೋ ಅಯ್ಯೋ, ಹಗ್ ಮಾಡ್ತೈತೆ ಅಯ್ಯೋ, ಕೊಡಿಸ್ತೀನಿ ಬಿಡು ನಿನಗೆ. ಫ್ರೆಂಡ್ಸ್ ನೋಡಿರಿ, ತನಗೂ ಬೇಕು ಅಂತ ಡ್ರೆಸ್ಸು ಬಂದು ಅಯ್ಯೋಯ್ಯೋ ನಾನು ಹೊಡಿತಾಳ್ರಿ, ನನಗೆ ಯಾಕೆ ಹೊಲಿಸಿಲ್ಲ ಅಂತ ಹೊಡ್ಯಾಗತ್ತಾಳ ನನ್ನ. ನೋಡ್ರಿ ಇಷ್ಟು ಬೆರಿಕಿ ಬೆರಿಕಿ ಹುಡುಗಿ ಎಲ್ಲ ಗೊತ್ತಾಕತಿ ಹುಡುಗಿಗೆ.
ಏನು
ಹಾಂ, ಹುಡುಗಿಗೆಲ್ಲ ಗೊತ್ತಾಕತಿ. ಹಾಂ, ಮುಖ್ಯವಾದಿದ್ದು ಮಾತ್ರ ಗೊತ್ತಾಗಂಗಿಲ್ಲ. ಹ್ಞೂ ನಡಿ ಸಮೋಸ ತಿನ್ನ ನಡಿಯವ. ಸಮೋಸ ಸಮೋಸ ತಿನ್ನನ್ರಿ.
ಬೇಕಾ?
ಹ್ಞೂ
ನಮ್ಮಿ ಆ ಬ್ಯಾಗ್ ಎತ್ತಿಡು ಒಳಗೆ
ಹೆಂಗೆ ನಿಂತಾಳ್ರಿ ಬಂದು ಡ್ರೆಸ್ ಕೊಡಿಸು ನನಗೂ ಅಂತಂದು.
ಎತ್ತಿಡು.
ನಿನ್ನ ಬರ್ತಡಕ್ಕ ಇನ್ನು ಡ್ರೆಸ್ ತೊಗೊಳೋದು. ಮೊನ್ನೆ ಇದ್ರಾಗ ಯಾವ್ದೋ ಹಬ್ಬದಾಗ ತೊಗೊಂಡಿದ್ವಲ್ಲ ಇವ, ದೀಪಾವಳಿಯಾಗ ಟಾಪ್ ತೊಗೊಂಬಂದಿದ್ವಿ. ಹಾಂ, ಮತ್ತು ಇನ್ನೇನು ಡ್ರೆಸ್ ತೊಗೊಳಂಗಿಲ್ಲ, ಬರುತ್ತಲ್ಲ ಮೇಗೆ. ಹ್ಞೂ ಬೇಕನ ಆಕೆ ಕೊಡ್ಸಿರಿ, ನನಗಿಲ್ಲನ ಅಂತಾಳೇನು.
ಹ್ಞೂ ಆಯ್ತು.
ಗೊತ್ತಿಲ್ಲ ಅನ್ನೋದು ಅಷ್ಟೇ.
ಹ್ಞೂ ಹ್ಞೂ ಆಯಿತು, ಸಮೋಸ ತಿನ್ನೋಣ. ಹ್ಞೂ ಎಷ್ಟು ಡ್ರೆಸ್
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ನಡ್ದೈತಿ.
ಇದು ಹಾಕಿದೆ ನಮ್ಮಿದು,
ಹ್ಞೂ.
ಏ ನಮ್ಮ ನವ್ಯ ಅಲ್ಲಿ ಕುಂತಾಳ.
ಇದು ನಮ್ಮಿದ, ಇದು ನಮ್ಮಿದು.
ಹ್ಞೂ ಹ್ಞೂ ಏಯ್ ಇತ್ತು.
ನವ್ಯಾಗ ಇದೊಂದು ಫ್ರಾಕ್, ಅದೊಂದು ಫ್ರಾಕ್.
ಹಾಂ, ಯಾರತ್ತ? ಏಯ್ ಬರ್ತೀಯನಂತೆ ಮ್ಯಾಗ ಅವರಪ್ಪ. ಇವ ನೋಡ್ರಿ, ನಡಿ ಒಳಗೆ, ನಡಿ ಒಳಗೆ, ನಡಿ. ಪಪ್ಪ ಬರ್ತಾನ. ಹೇ ಅಕ್ಕಿ. ಏ ಅದು ಏನದ ಹಂಗೆ ಹಾಕೊಂಡು ಹಾಕೋತಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಅದೇ ಎಂಟ್ರಿ ನೋಡ್ರಿ.
ಅಯ್ಯಯ್ಯ, ಆಯ್ತಾ?
ಇವ ನೋಡ್ರಿ ಆಡ ಕುಂತಾನ.
ಹಾಂ, ಕಿವ್ಯಾನು ತಗೊಂಡ ಹಳೇವು ಅವಾಗಿನ ಇಲ್ಲ ಹಾಕ್ಯಾಕ ಹಾಕೊಂತೀನಲ್ಲ ಒಂದು.
ಬಾ.
ಏನು ಕಿರ್ಸ್ತಾಳೆ?
ಹಾಂ, ಹಿಂದಕ್ಕೆ ಹೋಗು,
ಅಯ್ಯ ಅಯ್ಯ,
ತಗೋ.
ಬಂಗಾರ ಅಲ್ಲ, ಭಾಳ ದಿನ ಆತ ಸರ ತಗೊಂಡಿದ್ನಲ್ಲ ಒಂದ್ಸಲ.
ಏಯ್ ಯಾಕೆ ಅಳದ?
ಬಂಗಾರ
ಮತ್ತೆ ಬಾಕ್ಸ್ ಮಲೆ ಆಂಟಿ, ಏ ಮಲೆ aunty, hi hi friends. ನೋಡ್ರಿ ಈಗ ಬಂದು ಮತ್ತ ಹೊಂಟ್ರಿ ಅವರು. ಯಕ್ಷಿ ನೋಡ್ರಿ ಮಲೆ ಆಂಟಿ, ಹೋಗಿ ಬರ್ತೀರಾ? ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಇವಾಗ ರೆಡಿ ಆಗಿವಿ. ಆಲ್ರೆಡಿ ಬೆಳಿಗ್ಗೆ ಎದ್ದು ಕಸ ಗಿಸ ಎಲ್ಲ ಗುಡಿಸಿ ಸ್ನಾನ ಮಾಡಿ ದೀಪ ಹಚ್ಚಿದೆ ನಾನು. ಈಗ ನವ್ಯಾಗ ಎದ್ದಾಳೆ, ಈಗ ಆಕಿಗೆ ರೆಡಿ ಮಾಡಬೇಕು. ಒಂದು ಸ್ವಲ್ಪ ಆಕಿಗೇನು ಸ್ನಾನ ಮಾಡ್ಸೋಂಗಿಲ್ಲ, ಅಲ್ಲೇ ಊರಿಗೆ ಹೋದ್ಮೇಲೆ ಮಾಡಿಸ್ತೀವಿ. ಈಗ ಹಂಗೆ ಮುಖ ತೊಳೆದು ಬಟ್ಟೆ ಚೇಂಜ್ ಮಾಡಿ ಸ್ವೆಟ್ರ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀವಿ. ಮಕ್ಕೊಂಡಾಳ ಆಕಿನ. ರಾತ್ರಿ ಅಷ್ಟೇ ವಿಡಿಯೋ ಮಾಡಿಕೊಂಡೆ, ನಮ್ಮ ತಂಗಿಯಾರು ಬಂದ್ರಲ್ಲ ಆ ಗದ್ದಲದಾಗ ಮತ್ತು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೋಡ್ರಿ ಮಕ್ಕೊಂಡಾಳ ಎದ್ಲೀಗ. ಆಕಿಗೆ ಒಂದು ಸ್ವಲ್ಪ ಸೌಂಡ್ ನೋಡ್ರಿ ಹೆಂಗೆ ಮಾಡಕತ್ತ. ಇದೊಂದು ಬ್ಯಾಗ್ ತೆಗೆದಿಡ್ಬೇಕು ನೋಡ್ರಿ, ಇಲ್ಲೆಲ್ಲ ಅದಾವ. ಇದೊಂದು ಜೊತೆ ತೊಗೊಂಡೀನಿ ಡ್ರೆಸ್ ಇರಲಿ ಅಂತ ಹೇಳ್ಬಿಟ್ಟು. ನಮಗೆ ತಂದು ಐರನ್ ಮಾಡಿದ್ದಿಲ್ಲಲ್ಲ ಡ್ರೆಸ್ ನಿನ್ನೆ, ಹಂಗಾಗಿ ನಿನ್ನೆ ರಾತ್ರಿ ನಮ್ಮ ಮನೆಯವರು ಡ್ರೆ ಆರಾಮ್ ಐರನ್ ಮಾಡಿದ್ರು. ಐರನ್ ಮಾಡಿ ಹೊರಗಿಟ್ಟಿವಿ. ಇಲ್ಲಿ ಬ್ಯಾಗ್ ರೆಡಿ ಆಗೈತಿ ನಮ್ಮದು, ಇದು ಪೂರ್ತಿ ನಮ್ಮದು, ನಂದು ಮಕ್ಕಳದು ಇದು. ಆಮೇಲೆ ಇದು ನಮ್ಮ ಮನೆಯವರು ಸಪ್ರೇಟ್ ಇಟ್ಕೊಂಡ್ರೆ ಇದನ್ನು ಅವ್ರದ್ದು ಸಪ್ರೇಟ್ ಇರಲಿ ಅಂತ ಹೇಳ್ಬಿಟ್ಟು. ಅವ್ರೇನು ಜಾಸ್ತಿ ಇರಲ್ಲ ನೋಡ್ರಿ, ಹುಡುಗರು ಜಾಸ್ತಿ. ಹಾಗಾಗಿ ನಾನು ಹುಡುಗರು ದೊಡ್ಡ ಬ್ಯಾಗ್ನಾಗ ಇಟ್ಕೊಂಡು ಎರಡು ಬ್ಯಾಗ್ ಆಗ್ಯಾವ. ಆಮೇಲೆ ಹೊಚ್ಕೊಳೋದೊಂದು ತೊಗೋಬೇಕು, ಹೊಚ್ಕೊಳಕ ಮತ್ತು ತೆಲಗುಂಬು ತೆಲಗುಂಬು ಒಂದು ಎರಡು ಇಟ್ಕೊಂಬಿಡ್ರಿ. ಹಾಂ ಅಯ್ಯ ಇರಲಿ, ಮಕ್ಕೊಳಕ್ಕೆ ಬೇಕಲ್ಲ ಅಲ್ಲಿ. ನಮಗೆ ತೆಲುಗುಂಬಿಲ್ದ ನಿದ್ದಿನೂ ಬರೋಂಗಿಲ್ಲ. ಅಲ್ಲಿ ನಮ್ಮೂರಾಗ ತೆಲುಗುಂಬು ಅದಾವು, ಬಟ್ ಚಿಕ್ಕ ಚಿಕ್ಕ ಅದಾವು ಫ್ರೆಂಡ್ಸ್, ಅವು ಕೈಲಿ ಮಾಡಿದ್ವು. ಹಂಗಾಗಿ ಮತ್ತು ಹಾಂ ಹಾಂ ದುಬ್ಬಕ್ಕಿಂದ ಹಾಂ ಸರಿ ಓಕೆ.
ಇವೆಲ್ಲ ಇಟ್ಟ ಮ್ಯಾಗ ಕೆಲವೊಂದೆಲ್ಲ ತೊಗೊಂಡೋಗಿ ಇಡ್ತೀನಿ. ಇದು ಸೀಟಿಗೆ ಹಾಕಿ ಬರ್ತೀನಿ ಇದನ್ನು.
ಈಗ ನಾನು ನವ್ಯಾಗ ರೆಡಿ ಮಾಡ್ತೀನಿ. ಚಹಾ ಕಾಸೈತಿ ಆಲೆ, ಚಹಾ ಬ್ರೆಡ್ ತಿಂದ ಹತ್ತತ್ತೀವಿ ಗಾಡಿನ. ಯಾಕಂದ್ರೆ ನನಗೆ ವಾಮಿಂಟ್ ಆಗ್ಬಿಡ್ತೈತಿ ಬಾ ಖಾಲಿ ಹೊಟ್ಟೆಗೆ ಹೊಂಟೆ ಅಂತಂದ್ರೆ ಗಾಡಿ ಒಂಥರ ತ ಹೊಟ್ಟೆ ತಳಮಳ ಅನ್ನಿಸ್ಬಿಡ್ತೈತಿ. ಅದಕ್ಕೆ ಚಹಾ ಬ್ರೆಡ್ ತಿಂದು ಹತ್ತತ್ತೀವಿ ಫ್ರೆಂಡ್ಸು. ನವ್ಯಾಗ ರೆಡಿ ಮಾಡಿ ಮತ್ತೆ ಸಿಗ್ತೀನಿ ನಾನು. ದೇವ್ರಿಗೆ ದೀಪ ಅಂತೂ ಹಚ್ಚಿದೆ. ಅದೇನೋ ಗೊತ್ತಿಲ್ಲ, ಹಂಗೆ ಹೋಗ್ಬಿಟ್ರೆ ಮತ್ತೆ ಒಂಥರ ಸಮಾಧಾನನೇ ಇರಲ್ಲ ಜನ್ಮಕ್ಕೆ. ಅದಕ್ಕೆ ನಾನು ಒಬ್ಬಾಕೆ ಸ್ನಾನ ಮಾಡಿ ದೀಪ ಹಚ್ಚಿ ನೋಡ್ರಿ.
ನೋಡ್ರಿ ಇವಾಗ ಎಲ್ಲರೂ ಹೊಂಟೀವಿ. ನೋಡ್ರಿ ನಮ್ಮ ಎತ್ತರವನು ಬಂದ. ಹಾಯ್ ಎತ್ತರವ.
ಈಗ ಸರ್ ಕುಂದ್ರ ಹಿಂದ್ಕತ್ತ ಕಾಲು ಇಲ್ಲಿ ಯಾಕೆ? ಹಾಂ
ಪೌಡ್ರ್ ಗಿಡ್ರ ಹಚ್ಕೊಂಡು ಬಂದ ನೋಡ್ರಿ ಇವ. ನಮ್ಮ ನವ್ಯ ಅಲ್ಲಿ ಕುಂತಾಳ
ಹಿಂದಕ್ಕೆ ಸರ್ ಕುಕ್ಕ ಆರಾಮ್ಸೆ.
ನೋಡ್ರಿ. ಇವಾಗ ಹೊಂಟೀವಿ. ಬ್ಯಾಕ್ ಕ್ಯಾಮ್ರದೊಂದು ತೋರ್ಸ್.
ಹಾಂ ಸಖಿ ಹೊಳ ಮುಂದಕ್ಕೆ ಸರಿ.
ಕೆಂಗೇರಿ ಮೋರಿ ನೋಡ್ರಿ, ಕೆಂಗೇರಿ ಮೋರಿ, ಕೆಂಗೇರಿ ಮೋರಿ. ಹ್ಮ್ ಕೆಂಗೇರಿ ಮೋರಿ ಪಾ. ಕೆಂಗೇರಿ ಮೋರಿ ಮುಂಚೆ ಸ್ವಚ್ಛ ನೀರಿತ್ತಂತ.
ಅವಾಗ ಹೋಗಿದ್ವಿ.
ನಾನು ಹೋಗಿದ್ವಲ್ಲ, ಮಸ್ತಿತ್ತು.
ಹಾ, ಈಗ ತೆಗಿ. ಚಿಕ್ಕ ಇಲ್ಲ ಅಲ್ಲ, ಈಗ ಹೋಗಿ
ಹಂಗ ನಿಂತ್ಕೊಂಡ್ ಮಾತಾಡ್ತಿದ್ದ ಅಪ್ಪ.
ಹೋಗಿದ್ದೇನೆ.
ಹೋಗನ್ ಬಿಡಲ್ಲ ನಾವು. ನಿಮ್ಮ ಅಪ್ಪ ಅಮ್ಮಂಗ್ ಗೊಟ್ಟ ಅದ್ರ
ಒಂದ್ ದಿನ, ಎರಡ್ ದಿನ, ಮೂರ್ ದಿನ ಆಯ್ತು. ಹ್ಞೂ, ಎರಡು ವರ್ಷ ಆಯ್ತು ಈಗ. ಒಂದ್ ದಿನ, ಎರಡ್ ದಿನ, ಮೂರ್ ದಿನ ಮುಗೀತು. ಒಂದ್ ದಿನ, ಎರಡ್ ದಿನ ಮುಗೀತಂತ ಈಗ ಒಂದ್ ಎರಡು ವರ್ಷ ಆಯ್ತಂತ. ಟ್ರೈನಾಗ ಹೋಗಿ ಬಂದು ಸ್ವೆಟರ್ ಹಾಕಿರ್ಬೇಕು. ಯಾಕೆ ಈ ಕಡೆ?
ಹೋಗ್ಬೋದಾ ಈ ಕಡೆ? ಪಕ್ಕಕ್ಕ ರೈಲ್ವೆ ಸ್ಟೇಷನ್, ಈ ಮೆಟ್ರೋ ಇಲ್ಲೇ ಐತಿ. ಹೆಂಗ್ ಮಾಡ್ಯಾರ ನೋಡು. ಇಲ್ಲಿ ಮೆಟ್ರೋ ಅಲ್ಲಿ.
ಬೆಲ್ಟ್ ತೊಗೊಂಡಿನಿ, ಡ್ರೆಸ್ ಹಾಕೊಂಡಿದ್ದೀನಿ, ಆಮೇಲೆ ಚಪ್ಪಲ್ ತೊಗೊಂಡಿನಿ.
ಚಪ್ಪಲ್ ತಗೊಂಡಿ ಅವನ್ನ?
ಹಾಂ.
ಹೊಸ
ಇಲ್ಲದೊಂಟೈತ್ ನೋಡ್ಲಾ ಆಯ್ತು ಮ್ಯಾಗ.
ಬೆಂಗಳೂರು ಯೂನಿವರ್ಸಿಟಿ ಬರ್ರಿ.
ಎತ್ತರ ಮ್ಯಾಗ ಒಂದ್ ಹೊಂಟೈತ್ ನೋಡಲ್ಲಿ, ಕೆಂಪುದ್ ಇಲ್ಲಿ ಮುಂದ ಅಂತ. ಇಲ್ಲಿಗೆ ಮಮ್ಮಿ ಟಿ ಟಿ ಕ್ಲಾಸಿಗೆ ಬಿಡಾಕ್ ಬರ್ತಿದ್ವಲ್ಲ, ಇದಾವ್ದಿಲ್ಲ. ಬೆಳಿಗ್ ಬೆಳಿಗ್ಗೆ ಕೋಳಿರಾಜನ್ ಮನೆಗಿದ್ದಾಗ. ಹಾ, ನೀನ್ ಹುಟ್ಟಿದ್ದಿಲ್ಲ.
ರಾಜಣ್ಣ, ರಾಜ ಅಲ್ಲ, ದೊಡ್ಡ.
ಹಿಂದಕ್ಕೆ ಸರ್ ಕುಂದ್ರಿ, ಯಾಕೆ ಗಾವಾಗವಲ್ದಾ? ಸರ್ ಕುತ್ಕ ಹಿಂದಕ್ಕ, ಇದ್ರ ಮ್ಯಾಗ ಕುಂದ್ರಿ, ಇದ್ರ ಮ್ಯಾಗ
ಓ ಟ್ರಾಫಿಕ್ ತಪ್ಪಿಸಿದೆ ನೀನು.
ಅಪ್ಪಾಜಿ ಇದು ಕುಂದ್ರಿ ಇಲ್ಲಿ. ಹಾ ಹಂಗೆ ಗಾವಕತ್ತ. ಹ್ಞೂ ಹ್ಞೂ
ನೋಡ್ರಿ ಇವಾಗ ನಮ್ಮ ಮಮ್ಮಿ ಮಕ್ಕೊಂಡ್ಬಿಟ್ಟಾಳ ಕುಂತಿದ್ದಳು.
ಎ ಟು
ನಮ್ಮ ನಾವೇ ಕುಂತಾಕಿ ಕುಂತಾಳ.
ನಾನು ಮಕ್ಕಳು ಐದಂತೆ.
ನಮ್ಮಪ್ಪ ಮಕ್ಕೊಂಡಿಲ್ಲ ಸದ್ಯ, ಡ್ರೈವರ್ ಮಕ್ಕೊಂಡಿಲ್ಲ ಅಷ್ಟ.
ದೈವ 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 ದೈವ.
ಆ
ಉಡುಪಿ ಅತಿಥಿ ಅಂತಿದೆ.
ಏಯ್ ನೋಡ್ರಿ ನಮ್ಮ ನವ್ಯ
ಹಾಂ,
ಕಿರ್ಚಾಕುತ್ತಾಳ. ಯಾಕೆ ನವ್ಯ? ಹಾ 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 ಉಯ್ ಎತ್ತು. ನಮ್ಮ ಮಮ್ಮಿಗೆ ವಾಮಿಂಟು ಅಂತಂದು ಮಕ್ಕೊಂಡ.
ಲೇಟ್ ಬಂತಾ?
ಬಿಸಿಲು ಬಡಿಯಾಕತ್ತೈತಿ, ಬಿಸಿಲು ಬಡಿಯಾಕತ್ತೈತಿ ನೋಡಿ. ನಮ್ಮಪ್ಪ ಗಾಡಿ ಓಡ್ಸಾಕತ್ತಾನ. ಇಷ್ಟು ನಡ್ದೈತಿ. ಇನ್ನ ಇದು ಯಾವ್ದಿದಪ್ಪ ಊರ ಹೆಸರು?
ಏನು ಹಿರಿಯೂರು ಹಿರಿ
ಹಾ, ಹಿರಿಯೂರು ಅಂತ ಫ್ರೆಂಡ್ಸ್. ಹಿರಿಯೂರು ಯಾಕತ್ತಿದೀವಿ. ನಮ್ಮ ನವ್ಯ ನೋಡ್ರಿ. ನವ್ಯ ಖುಷಿನಾ? ಹ್ಞೂ ಖುಷಿ. ಮಮ್ಮಿ ಮಕ್ಕೊಂಡಳ ನೋಡ್ರಿ, ಮಮ್ಮಿ ಮಕ್ಕೊಂಡಳ. ಏನಾಯ್ತು ಮಮ್ಮಿಗೆ? ಮಮ್ಮಿಗೆ ಏನಾಯ್ತು? ಓಕೆ ಫ್ರೆಂಡ್ಸ್, ಈಗ ಅಲ್ಲಿ ಊಟಕ್ಕೆ ನಿಂದ್ರಿಸ್ತಾರಂತ ನೋಡೋಣ. ಊಟಕ್ಕೆ ಎಲ್ಲಿ ನಿಂದ್ರಿಸ್ತಾರಂತಂದು ನೋಡಿ ಮತ್ತ ಸಿಗ್ತೀವಿ.
ಏನು ಇಲ್ಲಿ ಕುಂದ್ರಸ್ಲ್ಯಾ?
ಅಲ್ಲಿ ಕುಂದ್ರಿ, ಇಲ್ಲ ಗಾವ್
ಮತ್ತೆ ಹಾಕಿಕ್ಕೆ
ಸುಮ್ಮನೆ ಕುಂದ್ರಲ್ಲ ಈಕಿ.
ಬೇಡ
ಎತ್ತರವ
ಇದೊಂದು ತಗೋ.
ಬೇಡ, ಇಡು ಕುಡಿ.
ಇಡೋಲಿ ಅಷ್ಟಕ್ಕೊಂದ ನಾನು ತಗೋಬಿಡ್ತೀನಿ ನೀನು.
ಫ್ರೆಂಡ್ಸ್ ನೋಡ್ರಿ, ಈಗ ಇದು ಎ ಟು ಬಿ ಹೋಟೆಲ್ ಊಟ ನಾಷ್ಟ ಮಾಡಕ ನಿಲ್ಸ್ಯಾರ. ನನಗಂತೂ ಫುಲ್ ಇವತ್ತು ಇದು ವಾಮೆಂಟು ಒಂಥರ ಹೊಟ್ಯಾಗ ಕಿವುಚ್ದಂಗೆ ಆಗತ್ತೆ. ಅದಕ್ಕೆ ಎಷ್ಟಾಯ್ತು ಟೈಮ್?
ಹನ್ನೊಂದು ಗಂಟೆ.
ಹನ್ನೊಂದು.
ಹ್ಞೂ,
ಹೂ, ಆ ಟೈಮ್ ಹೋಗಿದ್ದಾಗ ಗೊತ್ತಾಗಿಲ್ಲ, ನಾನು ಮಕ್ಕೊಂಬಿಟ್ಟಿನಲ್ಲ. ಹಾಂ, ಈಗ ನಾವು ಮೂರು ಮಸಾಲೆ ದೋಸೆ ಒಂದು ಪೂರಿ ಆರ್ಡ್ರ್ ಮಾಡೀವಿ ತಿನ್ನಕ್ಕೆ.
ನಾನು
ನಮ್ಮ ಯಥಾರ್ಥ ದೋಸೆ ಪೂರಿ ಐಸ್ ಕ್ರೀಮ್ ಬೇಕಂತ ಅವ್ನಿಗೆ. ಈಗ ಫಸ್ಟ್ ಫಸ್ಟ್ ನಾಷ್ಟ ಮಾಡ, ಆಮೇಲೆ ಐಸ್ ಕ್ರೀಮ್ ತಿನ್ನುವಂತೆ. ಹಾಂ, ಕೈ ತೆಗಿ.
ನಮಕ್ಕ ಮನ್ಯಾಗಿದ್ರ ಎಲ್ಲಿ ಹೋಗಲ್ಲ ಎಲ್ಲಿ ಹೋಗಲ್ಲ ಅನ್ಕೋತೀವಿ, ಹೊರಗೆ ಬಂದ್ರೆ ಹೆಂಗಾದ್ರೂ ಬಂದೀವಿ ಅನಿಸ್ಬಿಡ್ತೈತಿ.
ಒಂದು ದೋಸೆ ನೂರ ಮೂವತ್ತೈದು ರೂಪಾಯಿ.
ಏನು
ಮಸಾಲ ದೋಸೆ.
ನೂರ ಮೂವತ್ತೈದಾ? ಅಯ್ಯೋ ನನ್ನ ಕದ್ದಿ ಬಾಳೆವು.
ಮಳೆ ಹೂವು
ಆನಿಯನ್ ದೋಸೆ, ಟೊಮೆಟೊ.
ಸಾಕಾ?
ಮಮ್ಮಿಗೆ ಫೋನ್ ಹಚ್ಚಿ ಬರ್ತೈತಿ ನೋಡು. ಆವಾಗಲೇ ಕ್ಲೀನ ಮಾಡಿಲ್ಲ.
Tea coffee forty two rupees.
Dosa, Dosa, idli, idli sambar, chutney, chutney.
ಬಂದಾಬಿಟ್ಟಿವಿ, ಏನು ಮಾಡೋಕ್ಕಾಗಲ್ಲ ನೀನು.
ಅಲ್ಲ, ಇದು ಫುಡ್ ಕ್ವಾಲಿಟಿ ಚೆನ್ನಾಗಿದೆ ಎ ಟು ಬಿದು.
ಹಾಂ ಹಾಂ ಹೌದಾ?
ಹಾಂ, ನಾವು ಚೆನ್ನೈ ಮತ್ತು ಹೈದ್ರಾಬಾದ್ ಈ ಕಡೆ ಎಲ್ಲ ಹೋಗ್ತೇವಲ್ಲ, ಆ, ಇಲ್ಲೇ ಟಿಫಿನ್ ಮಾಡೋದು.
ಹಾಂ,
ಸ್ವಲ್ಪ ಕಾಸ್ಟ್ಲಿ ಆದರೂ ಫುಡ್ ಕ್ವಾಲಿಟಿ ಚೆನ್ನಾಗಿ.
ನೋಡಿಲಿ. ಓಯ್ ಯಪ್ಪ.
ನಾವೇನು ನೋಡಿಲ್ಲ.
ಕುಂದ್ರ ಸುಮ್ ಕುಂದ್ರು. ಐಸ್ ಕ್ರೀಮ್ ಯಾವ್ದು ಐಸ್ ಕ್ರೀಮ್ ಬೇಕಾ ಬೇಡ?
ಫ್ರೆಂಡ್ಸ್, ಪೂರಿ ಬಂದ್ವು, ಎರಡು ಪೂರಿ ಬಂದವು, ದೊಡ್ಡವು ಅದಾವು. ಸಾಗು, ವೈಟ್ ಸಾಗು, ಇದು ಸಾಗು,
ಹಾ
ಗಟ್ಟಿ ಚಟ್ನಿ, ಗಟ್ಟಿ ಚಟ್ನಿ.
ವೈಟ್ ಚಟ್ನಿ. ಆ ಹಾಂ,
ಎಲ್ಲ ತಿನ್ಬೋದು.
ಸರಿ, ತಿಂತೀನಿ.
ನಮ್ಮ ಮನೆಯವ್ರು ಎಲ್ಲಿ ಹೋದ್ರೂ ಇದನ್ ಬಿಡಲ್ಲ ಪೂರಿ.
ಇಲ್ಲ ತಿನ್ನು ಮತ್ತ.
ತಗೋ, ನೀ ತಿನ್ನು. ಚೆನ್ನಾಗಿದೆಯಾ? ಸೂಪರಾ? ಏನ್ ತಿಂತಾ ಇದೆ?
ಪೂರಿ.
ಓ, ಬಿಸಿ.
ಮಸಾಲ.
ಹಾಂ,
ಮಸಾಲ.
ಸಾಲ
ಹಾ, ಮಸಾಲ.
ಮಸಾಲ ಮಸಾಲ.
ಒಂದು ಅಲ್ಲೇ ಇಡು.
ತಿನ್ಬೇಕಲ್ಲ,
ಚಲೋ ಚಲೋ.
ಚೆನ್ನಾಗೈತಿ ಮಸಾಲೆ ದೋಸೆ.
ಹ್ಞೂ
ದೋಸೆ ಕೆಂಪಗಾಗಿಲ್ಲ ನೋಡು, ಅದು ಕೆಂಪಗೈತಿ. ಚೆನ್ನಾಗೈತೆ ನಮಿತ ದೋಸೆ. ಎತ್ತರ ತಾನ ತಿನ್ನಕತ್ತ ನಾನು.
ಹ್ಞೂ
ಗುಡ್ ಬಾಯ್. ಹ್ಞೂ ಹ್ಞೂ ಹ್ಞೂ.
ಇವರಿಬ್ರು ದೋಸೆ ಇದು ಐಸ್ ಕ್ರೀಮ್ ತಿನ್ನೋದ್ರಾಗ ಬ್ಯುಸಿ ಅದಾರ. ಬಿಸಿಲು ಯಾಪರಿ ಬಂತ್ರಿ? ಹಾಂ,
ಯಾರೋ ಚಳಿ ಅನ್ನ ಕುಂತಿದ್ರು. ತಡಿ ಒಂದ್ ನಿಮಿಷ.
ಅಯ್ಯೋ ನನಗೆ ಚಳಿ ಚಳಿನೇ ಆಯಿತು.
ಇಲ್ಲ.
ಅಯ್ಯ ಅಯ್ಯ, ಅದು ಏನು ಹಂಗೆ ರಾಡಿ ಮಾಡಿ ಇಟ್ಕೊಂಡ್ರೆ ನಿಮ್ಮ ನಿಮ್ಮ ಇಬ್ರು ಸೇರಿ? ಹಾಂ,
ನೆಕ್ಸ್ಟ್ ಟೈಮ್ ಮಾತ್ರ ಫುಲ್.
ಹೊಂಟಿವಿ ನೋಡ್ರಿ, ನಾಷ್ಟ ಆಯಿತು,
ಹ್ಞೂ ಹ್ಞೂ
ಹೋಗೋಣ. ಹ್ಞೂ, ನಮ್ಮ ಕಾರ್ ಒಂಥರ ಲಗೇಜ್ ಕಾರ್ ಇದ್ದಂಗೆ ಎಲ್ಲನೂ ತುಂಬ್ಕೊಂಡು ಹೋಕ್ಕೀವಿ ಊರಿಗೆ ಹೋಗ್ಬೇಕಾದ್ರೆ, ಹೌದಿಲ್ಲ?
ಹಿಡೈತೆ.
ಒಂದು ಕಡಿಮೆ ಆಗಬಾರ್ದು.
ಹಾಂ, ಈಕೆ ಸ್ವೆಟ್ರ್ ತೆಗೆದು ಹೆಂಗೆ ಇಟ್ಟವಡಿಲ್ಲ
ಹ್ಮ್ ಹ್ಮ್
ಅದ ನಮ್ಮ ನವ್ಯಾಗ ನೈಟಿ, ಹಳೆ ನೈಟಿ ಬೇಕಾ ಬೇಕಾಕಿ ಕೈ ಬಾಯಿ ಒರ್ಸಾಕ. ಒಂದು ಹಿಂಡು ಟಿ ಶರ್ಟ್ ಇದು ಏನೋ ಟಿಶ್ಯೂ ಪೇಪರ್ ಅದು ನೋಡ್ರಿ, ಈಗ ಒಂಚೂರು ತಿನ್ನಾರಿಗಿನ ಆಕಿ. ಅಲ್ಲ ರೀ, ಅವ್ರಿಗೆ ಐಸ್ ಕ್ರೀಮ್ ಕೊಡ್ಸಿದ್ರಿ?
ಪಾನ್
ಹಾಂ, ನಮಗೇನು
ಹ್ಞೂ ಬೇಡ, ಹಲ್ಲು ಐತಿ, ಬೇಡ.
ಇಲ್ಲ, ಕೊಡಿಸಿ, ಏನಾಗಲ್ಲ ಒಂದು
ಪಾನ್ ಪಾನ್
ಬಾ ಕೊಡು,
ತೊಗೊಂಬರ್ರಿ.
ನಂಗೂ ಒಂದು.
ನಾ ಬರಲೆ ಈಗ, ಅಲ್ಲೇ ನಿಂತಿದ್ದೆ ನಾನು.
ಬಾ ಕುಂತಲ್ಲ ಬಾ ಒಂದು ನಿಮಿಷ.
ಅಲ್ಲಪ್ಪ, ಕುಂತ ಮೇಲೆ ಆತು ನಾವು.
ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಪಾನ್ ತೊಗೊಂಬಂದು ಕೊಟ್ಟರು. ಬಾಯಿಗೆ ಏನಾರ ತಿನ್ಬೇಕು ಅನ್ನಿಸ್ತು, ಅದಕ್ಕೆ ಊರಿಗೆ ಹೊಂಟ್ರ ಹಂಗೆ ಒಂದು ಸ್ವಲ್ಪ ಏನಾರ ಬಾಳೆ ಸೊಪ್ಪು ಹಾಕ್ಕೋಬೇಕು ಬಾಯಿಗೆ. ಪಾನ್ ಮಾಡಾಕತ್ತಿದ್ರ, ಅದಕ್ಕೆ ಒಂದು ಪಾನ್ ತೊಗೊಂಬರ್ರಿ ಅಂತ ಕಳಿಸಿದೆ. ತೊಗೊಂಬಂದ್ರ ತಿಂತೀನಿ ಈಗ. ಸ್ವೀಟ್ ಪಾನ್ ಇದು. <laughs> ನನಗೆ ಅದ ಭಯ ನಮ್ಮ ಗಾಡಿ. ಏಯ್ ಹ್ಞೂ
ಹ್ಮ್
ಹ್ಞೂ ಏ ಬಾ, ಬರೀ ಸ್ವೀಟ್ ಆಯ್ತು ರೀ,
ಹ್ಞೂ
ಹೆಂಗೈತೆ
ಬರೀ ಸ್ವೀಟ್ ಐತಿ.
ನೋಡಿ.
ಟೈಮು.
ಅಣ್ಣ ನಂದೆ.
ಹನ್ನೆರಡು.
ಹನ್ನೆರಡು ಆತಾ?
ಎರಡು ನಿಮಿಷ.
ಹ್ಞೂ ನೋಡ್ರಿ, ಈಗ ಕೇಳಿಸ್ತೈತ ಇಲ್ಲ ಗಾಡಿ ಸೌಂಡ್ನಾಗ? ಹನ್ನೆರಡು ಆತು. ಈಗ ತುಮಕೂರು ಎಂಡಲ್ಲಿ ಅದೀವಿ. ಹಾಂ ಹ್ಞೂ
ಹ್ಞೂ ಹ್ಞೂ ಚಿತ್ರದುರ್ಗ, ಚಿತ್ರದುರ್ಗ ಹತ್ತಿರ ಇದ್ದೀವಿ,
ಹಾಂ, ಚಿತ್ರದುರ್ಗ ಹತ್ರ ಅದೀವಿ.
Fifty kilometre.
ಹ್ಞೂ ಚಿತ್ರದುರ್ಗ ಆದ್ಮೇಲೆ ಹೊಸಪೇಟೆ, ಹೌದಿಲ್ಲ?
ಹ್ಞೂ
ಬಟ್ ದೂರ ಭಾಳ, ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಲಘು ಹೋದ್ರ ಲಘು ಹೋಗ್ತೀವಿ, ಇಲ್ಲಾಂದ್ರೆ ಒಂದು ಸಾಯಂಕಾಲನ ಆರು ಗಂಟೆ, ಹೌದಿಲ್ರಿ?
ಹ್ಞೂ
ಆರು ಏಳು ಗಂಟೆ ಆಗುತ್ತೆ.
ನಾಷ್ಟ ಮಾಡಿದ್ವಿ, ನೋಡೋಣ ಮುಂದ. ಹ್ಮ್
ಹ್ಞೂ ಸಾಕು, ಗಾಳಿ ಬರಕ್ ಸುಮ್ಮನೆ ಗಾಳಿ ಬರುತ್ತಿದೆ.
ಹ್ಮ್ ಹ್ಮ್
ಇದು ಗಾಡಿ
ಕುಂದ್ರ ಕೆಳಕ್.
ಇದು ಕುಂದರ್ಲ.
ನಂಗೆ ಕಾಣಿಸೋದಿಲ್ಲ, ಗಾಡಿ ಕಾಣಿಸೋದಿಲ್ಲ, ಗಾಡಿ ಕಾಣಿಸೋದಿಲ್ಲ. ಕುಂದ್ರು, ಅಲ್ಲೇ ಗಾಡಿ ಕಾಣಿಸತ್ ನಂಗೆ ಕಣ್ಣಿಗೆ.
ಎತ್ತು ಒಂದು ಗಾಡಿಯಿಂದ ಎಷ್ಟು ಗಾಡಿ ನಿಂತಾವ. ಹಾಂ
ಅವು ಎರಡು ಮಾರುತಿ ವ್ಯಾನ್ ಇದಾವಲ್ಲ ಅಲ್ಲಿ ಮುಂದೆ, ಅದ್ರದ್ದು ಅದು ಎಸ್ಕಾರ್ಟ್.
ಎಷ್ಟು? ಹಾಂ, ಏನು
ಅದು ಎಸ್ಕಾರ್ಟ್ ಅಂತಂದ್ರೆ ಅದಕ್ಕೆ ಇದು ಮಾಡ್ಕೊಂಡು ಹೋಗ್ತಾವು.
ಅವು ಅದ್ರವಾನು ಎರಡು ಗಾಡಿ
ಹ್ಞೂ, ಹಿಂದೆ ಅದು ಇರ್ತಾವು, ಮುಂದೆ ಎರಡು ಇರ್ತಾವು ಸಿಚುವೇಶನ್ ಇದು ಮಾಡಕ್ಕೆ.
ಸಿಚುವೇಶನ್ ಹ್ಞೂ ಸಿಗ್ನಲ್ ಕೊಡಕ
ಕಂಟ್ರೋಲ್
ಹ್ಞೂ,
ಮುಂದೆಲ್ಲದವು ಇಲ್ಲ.
ಐತಿ ಹೋತಲ್ಲಿ ಒಂದು ಚ ಎರಡು ಗಾಡಿ.
ನೋಡ್ತಾ ನೋಡ್ತಾ ಇದು
ಈಗ ಇವು ಹೊಸಪೇಟೆಗೆ ಹೊಂಟವ ಏನು ಹಂಗಾದ್ರೆ?
ಹಾಂ.
ನೀರು ಸ್ವಲ್ಪ ಕುಡಿ.
ಹಿಂದೊಂದು ಐತಲ್ಲಿ, ಅದನ್ನ ಹೆಂಗೆ ಕಟ್ ಮಾಡ್ಕೋತಾರೋ ಟ್ರಾಫಿಕ್ ಅದಕ್ಕೂ.
ಯಪ್ಪ ದೇವ್ರೆ, ಎಷ್ಟು ಉದ್ದ ಐತ್ ನೋಡದು.
ಹ್ಞೂ
ಅವ್ರು ಎಷ್ಟು ಸಂಭಾಳಿಸ್ಕೊಂಡು ಹೋಗ್ಬೇಕು ಅದನ್ನ ಡ್ರೈವರ್.
ಹಾಂ,
ಸಾಕಾಮ? ಹಾಂ, ಈಗ ಬಂದ
ದೊಡ್ಡಪ್ಪ ಬಿಚ್ಚು, ದೊಡ್ಡಮ್ಮ ಬಿಚ್ಚು, ಹಿಂದ ಮುಂದೆ ಎಲ್ಲ. ಅಯ್ಯೋ, ನಾ ಹೇಳಿದ್ನಿಲ್ಲ ಗಾಡಿ ಸ್ಟಾರ್ಟ್ ಆದ ನೀರು ಕುಡಿಬಾರ್ದು ಅಂತಂದು.
ತಗೋ
ತಗೋ ದೊಡ್ಡಮ್ಮ ಹೇಳ.
ತಗೋ ದೊಡ್ಡಮ್ಮ.
ಎಸ್, ತಗೊಂಡ್ ದೊಡ್ಡಪ್ಪ. ನಮಿತಾ ಅಕ್ಕ,
ಅವ ಅನ್ನಲ್ ಬಿಡವ, ನನ್ನ ಕನಸು ಮನಸ್ನಾಗೋ ಅನ್ನಲ್ಲ ಅವ.
ಅಕ್ಕ ಅಕ್ಕನ.
ಅಪ್ಪ
ಹಾಂ, ಒಂದು ರೌಂಡ್ ಐತ್ ನೋಡ್ರಿ, ಫುಲ್
ನಮ್ಮಪ್ಪ
ಹ್ಞೂ.
ಸರ್ಕಲ್.
ಮತ್ತೆ ಅಲ್ಲೊಂದು ಬತ್ತಕತೈತೆ.
ಇಲ್ಲಿ ನೋಡಲ್ಲ ಗಾಡಿ ಯಾಪ್ರಿ ಅದು ಅಲ್ಲಿ ನೋಡ, ಅಲ್ಲಿಂದ ಸ್ಟಾರ್ಟ್ ಆಗೈತೆ ನೋಡ ಪಾರ್ಕಿಂಗ್, ಇದು Traffic
ಈಗ ಅದು traffic.
traffic
traffic jam.
ಇನ್ನು ಎಷ್ಟೊತ್ತು ಹೋಗೋತ ಏನು
ಸುತ್ತಾರ ತೋರ್ಸ್ ನಮ್ಗೆ ಹೆಂಗಾಗೈತೆ ನೋಡ, ಈ ಕಡೆ ಒಂದು ಈ ಕಡೆ ಒಂದು.
ಅದನ್ನ ತೋರಿಸಿದೆ.
ಹಾಂ.
ಇವತ್ತು ಬಿಟ್ಟೆ.
ಅದು ಸ್ಟ್ರೇಟ್ ಚಿತ್ರದುರ್ಗಕ್ಕೆ ಹೋಗುತ್ತಲ್ಲ ಅದು? ಅದು ಹಾಂ ಹೌದು, ಅಲ್ಲಿ ಹಾಕ್ಯಾರ ನಮ್ಮ.
ಯಾವುದು? ಹಾಂ, ಆ ಕಡೆ ಸ್ಟೇಟ್ ಚಿತ್ರದುರ್ಗ, ಈ ಕಡೆ ಹೊಸಪೇಟೆ.
ಹಾಂ ಹಾಂ
ಹೊಸಪೇಟೆ ಸ್ಟ್ರೇಟನಾ?
ಹ್ಞೂ, ಹೊಸಪೇಟೆ ಮೈನಿಂಗ್ ಅಲ್ಲ, ಹಂಗಾಗಿ.
ಈ ಕಡೆ ಬಂತು
ಹ್ಞೂ ಹ್ಞೂ
ನೀನು ಆಟಾಡ್, ನೀನು ಬೀಳ್ ನೀನು.
ಇರು ಇರು, ಅದು ಹೋಗುತ್ತೆ.
ಅಲ್ಲೋಡು ಯವ್ವ, ಅದು ಹೆಂಗೆ ಮಾ
ಅರಿಶಿನ ಸಕ್ಕಲ್ಲ ನೋಡು ಹೆಂಗೋಗುತ್ತೆ.
ಆ ಒಂದು ಗಾಡಿಯಿಂದ ಇಷ್ಟು ಟೈಮ್ ವೇಸ್ಟ್ ಮಾಡಿ. ಹಾಂ
ಅಲ್ಲಿ ನೋಡಿ, ಅಲ್ಲಿ ಹಂಗೆ.
ಹ್ಞೂ, ಹಿಂದೀಗ ನಮ್ದಾಗಿತ್ತಲ್ಲ, ಹಂಗಾಗಿತ್ತು ಈಗೆಲ್ಲ, ಹೌದಿಲ್ಲ?
ಸ್ಟಾಕ್ ಮಾಡ್ಲಾ?
ಹಾಂ.